ಜೀವನದಲ್ಲಿ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಆ ಇವಾಗ ನೋಡಿ, ಈಗ ನಮಗೆ ತುಂಬಾ ಕನಸುಗಳಿರ್ತವೆ, ಆಸೆಗಳು ಅನ್ನೋದಿರ್ತದೆ. ಆದ್ರೆ ಕೆಲವೊಂದು ಬಾರಿ ನಾವು ಆಸೆ ಆಕಾಂಕ್ಷೆಗಳನ್ನೆಲ್ಲ ಒತ್ತಿಟ್ಟು ಜೀವನ ಹೇಗೆ ನಮಗೆ ದಾರಿ ತೋರಿಸ್ತದೆ, ಆ ಜೀವನದಲ್ಲಿ ನಾವು ಹೋಗ್ತೇವೆ ಅಂತ ಹೇಳಿದ್ರೆ ನಮ್ಮ ಆಸೆ ಆಕಾಂಕ್ಷೆಗಳು, ಕನಸು ಅಥವಾ ನಮ್ಮ ಸಂತೋಷವನ್ನು ಒಂದು ಬೇರೆ ಕಡೆಯಾಗಿ ಒತ್ತೆ ಇಟ್ಟಿರ್ತೇವೆ ಅಂತಾನೆ ಹೇಳ್ಬೋದು. ಹಾಗಾಗಿ ಶ್ರೀಕೃಷ್ಣರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಇದೇ ದಾರಿ ಆಗ್ಬೇಕು ಅಥವಾ ಇದೇ ಕನಸನ್ನು ನಾನು ಕಂಡಿದ್ದೇನೆ, ಇದು ನಾನು ಮಾಡ್ಕೊಳ್ಳೇಬೇಕು ಅನ್ನೋ ಒಂದು ಛಲ, ಗುರಿ ನಿರ್ದಿಷ್ಟ ಯಾರು ಹೊಂದಿರ್ತಾನ ಅವನು ನಿರಂತರವಾಗಿ ಜೀವನದ ಜೊತೆ ಒಂದು ಯುದ್ಧವನ್ನು ಮಾಡ್ತಾನೆ ಇರ್ತಾನ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಹೇಳ್ತಾರೆ. ಹಾಗಿದ್ರೆ ಯಾರು ನಿಜವಾದ ಜೀವನ ಜೊತೆ ಒಂದು ಯುದ್ಧವನ್ನು ಮಾಡ್ತಾರೆ, ಯಾರು ಮಾಡುವುದಿಲ್ಲ? ನಿಜವಾಗಿಯೂ ನಮ್ಮ ಕನಸುಗಳ ಜೊತೆ ನಾವಿದ್ದೇವಾ ಅಥವಾ ನಮ್ಮ ಕನಸುಗಳಿಲ್ಲದೆ ನಾವು ಹೇಗೆ ಬದುಕ್ತಿದ್ದೇವೆ? ನಿಜವಾದ ನಮ್ಮ ಗುರಿ ಏನು, ನಮ್ಮ ಜೀವನ ಎತ್ತ ಸಾಗುತ್ತಿದೆ ಅಂತ ಹೇಳುವುದೇ ನಮ್ಮ ಜೀವನದಲ್ಲಿ ಅಥವಾ ನಮ್ಮ ಮಲಗುವಾಗ ಬರುವಂತಹ ಈ ಒಂದಿಷ್ಟು ಕ್ವಶನ್ಗಳೇ ಇದಾಗಿರ್ತದೆ. ಒಬ್ಬ ಸಾಧು ನಿರ್ದಿಷ್ಟ ಅವನ ಗುರಿ ಏನಾಗಿರ್ತದೆ ಅಂತ ಹೇಳಿದ್ರೆ, ಜೀವನದಲ್ಲಿ ಒಂದು ದೇವರಿಗೆ ಒಂದು ದೇವರಿಗೆ ಶರಣಾಗುವುದು ಅಥವಾ ದೇವರಿಗೆ ಒಂದು ಶರಣಾಗಿ ಎಲ್ಲ ಕೂಡ ನಿನ್ನದೇ, ನನ್ನದನ್ನೋದು ಏನು ಕೂಡ ಇಲ್ಲ. ಹಾಗಾಗಿ ನೀನು ಕೊಟ್ಟಂತಹ ಈ ಜೀವನವನ್ನು ನಿನ್ನಿಂದಲೇ ಅಥವಾ ಪರಿಪೂರ್ಣ ಹೊಂದಬೇಕನ್ನೋದೇ ಸನ್ಯಾಸಿಯ ಒಂದು ಏನಾಗಿರ್ತ ಆಸೆ ಅನ್ನೋದು ಆಗಿರ್ತದೆ, ಅಥವಾ ಕೊನೆಯ ಒಂದು ಮುಕ್ತಿಯ ದಾರಿ ಕಡೆಗೆ ಅವನ ಜೀವನ ಆಗಿರ್ತದೆ. ನಮ್ಮ ಜೀವನ ಯಾವ ರೀತಿಯಾಗಿರ್ತದೆ ಅಂತ ಹೇಳಿದ್ರೆ, ಇವಾಗ ಒಂದು ಆಸೆ, ಏನೋ ಒಂದು ನಮಗೆ ಆಸೆ ಇದೆ, ಒಂದು ಒಳ್ಳೆ ಜಾಬ್ ತಗೊಳ್ಬೇಕು, ಒಳ್ಳೆ ಜೀವನ ನಡೆಸ್ಬೇಕು ಅನ್ನೋದು ಒಂದು ಆಸೆಗಳೇ ಆಕಾಂಕ್ಷೆಗಳನ್ನೋದು ಇರ್ತದೆ. ಅಥವಾ ನಾವ್ ಇಷ್ಟಪಟ್ಟವ್ರ ಜೊತೆ ಮದ್ವೆ ಆಗ್ಬೇಕು, ಅಥವಾ ಇಂಥದ್ದೇ ಹುಡುಗ ಅಥವಾ ಇಂಥದ್ದೇ ಹುಡುಗಿಯನ್ನು ಮದ್ವೆ ಆಗ್ಬೇಕು, ಜೀವನ ಸಂತೋಷವಾಗಿರ್ಬೇಕು ಅನ್ನೋದು ತುಂಬಾ ಜನರಿಗೆ ಹಲವಾರು ರೀತಿಯ ಅಥವಾ ವಿಧ ವಿಧ ರೀತಿಯ ಒಂದು ಖುಷಿ ಆಗಿರ್ಬೋದು ಅಥವಾ ಸಂತೋಷ ಆಗಿರ್ಬೋದು, ಹಲವು ರೀತಿಯಾಗಿರ್ತದೆ. ಯಾಕಂತ ಹೇಳಿದ್ರೆ ಎಲ್ಲರೂ ಮನಸ್ಥಿತಿಗಳು ಅಥವಾ ಒಂದು ಎಲ್ಲರ ಒಂದು ಅಭಿಪ್ರಾಯಗಳು ಭಿನ್ನವಾಗಿರ್ತವೆ, ಅಂದ್ರೆ ಬೇರೆ ಬೇರೆ ಆಗಿರ್ತದೆ. ಹಾಗೆಂತ ಹೇಳಿದ್ರೆ ಶ್ರೀಕೃಷ್ಣರಾಗಿದ್ರೆ ಏನ್ ಹೇಳ್ತಾರ ಅಂತ ಹೇಳಿದ್ರೆ, ಯಾರು ತನ್ನ ಜೀವನದಲ್ಲಿ ಗುರಿಗಳನ್ನು ಒಂದೇ ದಾರಿಗೆ ಅಂತ ಹೇಳಿದ್ರೆ ಒಂದು ಸನ್ಯಾಸಿಯ ರೂಪ ರೀತಿ ತನ್ನ ಜೀವನವನ್ನು ನಡೆಸ್ತಾ ಇರ್ತಾನೆ ಅಥವಾ ಆ ದಾರಿಗೆ ಒಂದು ಕಟ್ಟುನಿಟ್ಟಾಗಿ ಹೋಗ್ತಾನೆ, ಅವನ ಜೀವನದಲ್ಲಿ ಯಶಸ್ವಿ ಹೊಂದ್ತಾನೆ ಅನ್ನೋದನ್ನ ಈ ಶ್ಲೋಕದಲ್ಲಿ ಅಂದ್ರೆ ಶ್ಲೋಕ ಅರವತ್ತೊಂಬತ್ತರಲ್ಲಿ ಶ್ರೀಕೃಷ್ಣರು ಹೇಳ್ತಾರೆ. ಒಂದು ಸಣ್ಣ ಕಥೆಯ ಮುಖಾಂತರ ಹೇಳ್ತೇನೆ, ಯಾಕಂದ್ರೆ ಈ ಶ್ಲೋಕ ಆದಷ್ಟು ಅರ್ಥ ಆಗುದು ಏನಂತ ಹೇಳಿದ್ರೆ ನಮಗೆ ಒಂದು ಕಥೆಯ ಮುಖಾಂತರ ಮಾತ್ರ. ಒಬ್ಬ ಸಾಧು ಅಂದ್ರೆ ಈಗ ಸಮುದ್ರದಲ್ಲಿ ನಾವು ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದು ಆಟ ಆಡ್ಲಿಕ್ಕೆ ಬೀಚ್ಗಂತ ಹೇಳಿ ಹೋಗ್ತಾ ಇರ್ತೇವೆ. ಸಂಜೆ ಹೊತ್ತು ಟೈಮಲ್ಲಿ ಮಕ್ಕಳ ಜೊತೆ ಆಗಿರ್ಬೋದು, ಶಾಲೆಗೆ ರಜೆಗಳಿದ್ದಾಗ ನಾವೊಂದು ಕ್ಯಾಂಪ್ ಅಥವಾ ಏನೋ ಒಂದು ತಿರುಗ್ಲಿಕ್ಕೆ ಹೋಗಿ ಒಂದು ಎಂಜಾಯ್ಮೆಂಟ್ ಅನ್ನು ಅಥವಾ ಒಂದೆಲ್ಲ ಸ್ಟ್ರೆಸ್ ಅನ್ನು ನಾವು ಕಳೀಲಿಕ್ಕೆ ಈ ರೀತಿಯಾಗಿ ಒಂದು ಬೀಚ್ಗಳಿಗಾಗಿರ್ಬೋದು, ಒಂದು ನದಿ ತೀರಕ್ಕೆ ಅಥವಾ ಒಂದು ಬೆಟ್ಟಗಳಿಗೆ ಹೋಗಿ ನಮ್ಮ ಒಂದು ಜೀವ ಒಂದು ಆ ದಿನವನ್ನು ಕಳೆದು ಒಂದು ಖುಷಿಯಾಗಿರ್ತೇವೆ. ಅದೇ ಒಂದು ಸಮುದ್ರದಲ್ಲಿ ಹೀಗೆ ಬೀಚಲ್ಲಿ ಆಟ ಆಡ್ತಿರುವಾಗ ಒಬ್ಬ ಸಾಧು ಮುನಿಗಳು ಹೋಗ್ತಾನೆ ಇರ್ತಾರೆ ಆ ದಾರಿಗೆ. ಈ ಕಡೆ ಒಂದು ನದಿ ಕೂಡ ಇರ್ತದೆ. ಅದು ನದಿ ಅಂತ ಹೇಳಿದ್ರೆ ಸಮುದ್ರಕ್ಕೆ ಕಂಪೇರ್ ಮಾಡಿದ್ರೆ ಸಣ್ಣದು ದೊಡ್ಡದು ಅನ್ನೋ ವ್ಯತ್ಯಾಸ ಇರ್ತದೆ. ಈ ಬೀಚಲ್ಲಿ ಆಟ ಆಡ್ತಿರೋ ಸಾಧುಗೆ ನೋಡಿ ನಗಾಡ್ತಾರೆ. ಅಂತ ಹೇಳಿದ್ರೆ ಈ ಸಾಧುಗೆ ಇಲ್ಲಿ ಏನ್ ಕೆಲ್ಸ ಇದೆ, ಎಂಜಾಯ್ಮೆಂಟ್ ಇಲ್ಲ, ಹೋಗಿ ಒಂದು ಧ್ಯಾನಕ್ಕೆ ಕುಳಿತು ಕೂರುದಪ್ಪ, ಆ ನದಿ ಪಕ್ಕದಲ್ಲಿ ಆದ್ರೂ ಹೋಗ್ಬೋದು, ಬಂದು ಇಲ್ಲಿ ಬರ್ತಿದ್ದಾರೆ. ಚೇಷ್ಟೆ ಅನ್ನೋದು ಕಾಮನ್ ಆಗಿರ್ತದೆ. ಹಾಗೆ ಆ ಚೇಷ್ಟೆ ಮಾಡ್ತಾರೆ. ಸ್ವಾಮೀಜಿ ಏನು ಕೂಡ ಅಥವಾ ಆ ಸನ್ಯಾಸಿ ಏನು ಪ್ರತಿಕ್ರಿಯೆ ತೋರಿಸದೆ ತನ್ನ ಪಾಡಿಗೆ ತಾನು ಹೋಗ್ತಾ ಇರ್ತಾನೆ. ಅದೇ ಸಂಜೆ ಹೊತ್ತಾದಾಗ ಎಲ್ಲರೂ ತಮ್ಮ ತಮ್ಮ ಮನೆಗೆ ತೆರಳ್ತಾರೆ. ಅದೇ ಒಂದು ಸ್ವಾಮೀಜಿ ಏನ್ ಮಾಡ್ತಾರೆ ಅಥವಾ ಒಂದು ಸನ್ಯಾಸಿ ಏನ್ ಮಾಡ್ತಾರೆ, ಅದೇ ಒಂದು ಸಮುದ್ರದ ಪಕ್ಕಕ್ಕೆ ಬಂದು ಕುಳಿತುಕೊಂಡು ಆ ನಕ್ಷತ್ರಗಳನ್ನು ಬಿಂಬಿಸುತ್ತಾ ಯೋಚನೆ ಮಾಡ್ತಾರೆ. ಈ ಜನರು ಇವತ್ತಿನ ಕ್ಷಣ ಮಾತ್ರ ಯೋಚನೆ ಮಾಡ್ತಾರೆ, ಈ ಕ್ಷಣಕ್ಕಾಗಿ ಮಾತ್ರ ಬದುಕ್ತಾ ಇರ್ತಾರೆ. ತಮ್ಮ ಜೀವನದ ಒಂದು ಮುಕ್ತಾಯ ಏನಿದೆ ಅಥವಾ ಅಂತಿಮ ಹೊಂದುವುದು ಎಲ್ಲಿಂದ ಅಂತ ಹೇಳಿ ಅರ್ಥಕೊಂಡಿಲ್ಲ ಈ ಜನರು ಅಂತ ಹೇಳಿ ಮುಗುಳ್ನಾಗೆ ಬರ್ತಾನೆ. ಹೇಳಿದ್ರೆ ಯಾರು ಹೋಗಿ ಸಂಜೆ ಆ ಸನ್ಯಾಸಿ ಬಗ್ಗೆ ಯೋಚನೆ ಮಾಡ್ತಾರೆ ಹೇಳಿದ್ರೆ, ಆದ್ರೆ ಆ ಸನ್ಯಾಸಿ ಒಂದು ಮಾನವರ ಬಗ್ಗೆ ಯೋಚನೆ ಮಾಡ್ತಿರ್ತ ಅಂತ ಹೇಳಿದ್ರೆ, ಇವತ್ತಿನ ಜೀವನ ಇವತ್ತಿದ್ದ ಡೇ ನಾಳೆ ಇರಲ್ಲ, ನಾಳೆ ಇದ್ದದ್ದು ಇನ್ನೂ ನಾಡಿದ್ದು ಇರೋದಿಲ್ಲ. ಹಾಗಾಗಿ ನಮ್ಮ ಜೀವನ ಅನ್ನೋದು ನಿರಂತರವಾಗಿ ಹೋರಾಟದ ತರ ಇರ್ಬೇಕು. ನಂಗೆ ಇದು ಬೇಕು ಅನ್ನುವಾಗ ಅದನ್ನು ಮಾಡ್ಕೊಳ್ಬೇಕು. ಆ ಮಾಡ್ಕೊಳ್ಳಿಕ್ಕೆ ನಮ್ಗೆ ಯಾವ ರೀತಿ ತಯಾರಿಗೆ ಇರ್ಬೇಕಂತ ಹೇಳಿದ್ರೆ, ಗುರಿ ಹೊಂದುವ ತನಕ ಕೂಡ ಛಲ ಬಿಡದೆ ನಾವು ಮುಂದೆ. ಸನ್ಯಾಸಿ ಯೋಚನೆ ಮಾಡಿದ್ದು ಕೂಡ ಇದೇ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಶ್ರೀಕೃಷ್ಣರು ಹೇಳ್ತಾರೆ, ಆ ಒಂದು ಯಾವ ವ್ಯಕ್ತಿ ತನ್ನ ನಿರ್ದಿಷ್ಟ ಗುರಿ ಒಂದು ಮಲಗುವಾಗ ಮಾತ್ರ ಯೋಚನೆ ಮಾಡಿ ಅದರಷ್ಟಕ್ಕೆ ಹಾಸಿಗೆಯಲ್ಲೇ ಬಿಡ್ತಾನೆ, ಅವನು ಯಾವತ್ತೂ ಕೂಡ ತನ್ನ ಜೀವನ ಸುಧಾರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಯೋಚನೆಗಳನ್ನೋದು ಹಾಸಿಗೆಯಲ್ಲಿ ಮಾತ್ರ ಅಲ್ಲ, ಹಾಸಿಗೆಯಿಂದ ಎದ್ದು ಬರ್ಬೇಕು ಅಂತ ಹೇಳಿದ್ರೆ ಗುರಿ ಮುಟ್ಟು ತನಕ ನಿಲ್ಲದಿರು ಅಂತ ಹೇಳಿ ಹೇಗೆ ಹೇಳ್ತಾರಲ್ಲ, ಹಾಗಾಗಿ ಹಾಸಿಗೆಯಲ್ಲಿ ಯೋಚನೆ ಮಾಡಿ ಅಲ್ಲೇ ಕಣ್ಣೀರು ಹಾಕಿ ಸುರಿಸುವುದು ಅದೇ ಜೀವನವಲ್ಲ. ಹೊರತಾಗಿ ನಾವು ಏನ್ ಮಾಡಿರ್ತೇವೆ ಅಂತ ಹೇಳಿದ್ರೆ, ಆ ಒಂದು ಹಾಸಿಗೆಯಲ್ಲಿ ಏನು ಕಣ್ಣೀರು ಇಟ್ಟಿರ್ತೇವೆ, ಆ ಹಾಸಿಗೆಯಲ್ಲಿ ಮಾಡಿದಂತಹ ಯೋಚನೆಗಳು ನಮ್ಮ ಸಂತೋಷದ ಕ್ಷಣಗಳನ್ನು ಕೂಡ ನಾವು ಮತ್ತೆ ಜೀವನದಲ್ಲಿ ನಾವು ಒಂದು ಇದು ಮಾಡ್ಬೇಕು ಅನ್ನೋ ಒಂದು ಹಠ ಯಾವತ್ತು ಜೀವನದಲ್ಲಿ ನಾವು ಬೆಳೆಸ್ಕೋತೇವೆ, ಆಗ ನಿರ್ದಿಷ್ಟ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಅಂತಾನೆ ಹೇಳ್ಬೋದು. ಶ್ರೀಕೃಷ್ಣರಿಗೆ ಕೊಡುವ ಸಂದೇಶ ಮನುಕುಲಕ್ಕೆ ಒಳ್ಳೆಯ ರೀತಿಯ ಒಂದು ಸಂದೇಶನೇ ಅಂತ ಹೇಳ್ಬೋದು. ಹಲವಾರು ರೀತಿ ಎಲ್ಲರಿಗೂ ಕೂಡ ಕತ್ತಲೆ ಆಗುವಾಗ ಅಥವಾ ಒಂದು ಯಾವುದೋ ಒಂದು ಸಾಂಗ್ ಕೇಳುವಾಗ ಅಥವಾ ಒಂಟಿತನ ಇರುವಾಗ ಈ ತರ ನಮಗೆ ಖಂಡಿತ ಆಗೇ ಆಗಿರ್ತದೆ. ಹಾಗಾಗಿ ಶ್ರೀಕೃಷ್ಣರು ಹೇಳುದು, ಮಲಗುವಾಗ ಮಾತ್ರ ಯೋಚಿಸುವುದು ಅದು ಜೀವನ ಅಲ್ಲ, ಹೊರತಾಗಿ ದಿನನಿತ್ಯ ನೀನು ಏನು ಒಂದೊಂದು ಕ್ಷಣವನ್ನು ಕಳೀತೀಯಲ್ಲ ಅದು ನಿಜವಾದ ಜೀವನ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ಕನಸುಗಳು ನಮ್ಮ ಹಾಸಿಗೆಯಲ್ಲಿ ಅಷ್ಟೇ ಅಲ್ಲದೆ ನಮ್ಮೊಂದು ಕನಸಿಗೆ ಮಾತ್ರ ಮೀಸಿ ಒಂದು ಸೀಮಿತವಾಗಿ ಇಡದೆ ನಮ್ಮ ಕನಸುಗಳನ್ನು ನನಸು ಮಾಡಿ ಜೀವನದ ಪ್ರತಿ ಕ್ಷಣವೂ ಕೂಡ ನಮಗೆ ಇಷ್ಟಪಟ್ಟವರ ಜೊತೆ ಇಷ್ಟ ಒಂದು ಮಾಡಿದಂತಹ ಇಷ್ಟಾರ್ಥಗಳ ಜೊತೆ ಒಂದು ನಾವು ಜೀವನ ನಡೆಸ್ತೀವಿ. ಅದೇ ನಿಜವಾದ ಜೀವನ ಅಥವಾ ನಿಜವಾದ ಒಂದು ಹುಟ್ಟಿದಕ್ಕೂ ಸಾರ್ಥಕ ಅಂತ ಹೇಳಿ ಬದುಕುವ ಜೀವನದಾಗಿರ್ತದೆ. ಹಾಗಾಗಿ ಕನಸುಗಳನ್ನು ನಾವು ಹಾಸಿಗೆಯಲ್ಲಿ ಕಾಣೋದಲ್ಲದೆ, ಕನಸುಗಳಲ್ಲಿ ಕಾಣೋದಲ್ಲದೆ ನಾವು ಜೀವನದಲ್ಲಿ ನಾಳೆ ಅಥವಾ ಈ ಕನಸನ್ನು ನಾನು ಕಂಡಿದ್ದೇನೆ, ನಾಳೆ ನಿರಂತರವಾಗಿ ಅದ್ರ ಜೊತೆ ನಾನು ಹೋರಾಟ ಮಾಡ್ತೇನೆ ಅನ್ನುವುದೇ ನಿಜವಾದ ಜೀವನ ಅಂತ ಹೇಳ್ಬೋದು. ಶ್ಲೋಕ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೊಸತಾಗಿ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೆ.